ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲ್ಲೂಕಿನ ನೂತನವಾಗಿ ಆಯ್ಕೆಯಾದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳಿಗೆ ಕಾಂಗ್ರೆಸ್ ಮುಖಂಡ ಧನರಾಜ್ ತಾಳಂಪಳ್ಳಿ ಅವರಿಂದ ಸನ್ಮಾನ. ಕಾಂಗ್ರೆಸ್ ಸಾರ್ವಜನಿಕ ಸಂಪರ್ಕ ಕಚೇರಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಸನ್ಮಾನಿಸಲಾಯಿತು. ಧನರಾಜ್ ತಾಳಂಪಳ್ಳಿಯವರ ಪರವಾಗಿ ಸನ್ಮಾನಿಸಲಾಯಿತು. ಬಸವಕಲ್ಯಾಣ ನಗರದ ಧನರಾಜ ತಾಳಂಪಳ್ಳಿ ಜನಸಂಪರ್ಕ ಕಾರ್ಯಾಲಯದಲ್ಲಿ ನೂತನವಾಗಿ ಆಯ್ಕೆಯಾದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳಿಗೆ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಧನರಾಜ್ ತಾಳಂಪಳ್ಳಿ, ಸರ್ಕಾರಿ ಕೆಲಸ ದೇವರರ ಕೆಲಸವಾಗಿದೆ, ಪ್ರತಿಯೊಂದು ಹಳ್ಳಿಯ ಬಡ ಜನರಿಗೆ ಸರ್ಕಾರದ ಯೋಜನೆಗಳು ತಲುಪಿಸಬೇಕು ಎಂದು ಕಿವಿಮಾತನ್ನು ಹೇಳಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಬಿದರ್ ಗುತ್ತಿಗೆದಾರ ಸಚಿನ್ ಪಂಚಾಳ ಅವರ ಆತ್ಮಹತ್ಯೆ ಪ್ರಕರಣದಲ್ಲಿ ವಿನಾಕಾರಣ ಬಿಜೆಪಿ ರಾಜಕೀಯ ಮಾಡುತ್ತಿದ್ದು, ಪ್ರಿಯಾಂಕ ಖರ್ಗೆ ಅವರ ಯಾವುದೇ ತಪ್ಪಿಲ್ಲ. ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷ ಡಿಕೆ ಶಿವಕುಮಾರ್ ಹಾಗೂ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪುತ್ತಿದ್ದು, ಹಾಗೆ ಪಕ್ಷವು ಕಾರ್ಯಕರ್ತರ ಮುಖಾಂತರ ಬಲವರ್ಧನೆಯಾಗುತ್ತಿದೆ ಎಂದು ತಿಳಿಸಿದರು.
ಪ್ರಪ್ರಥಮ ಬಾರಿಗೆ ನಿಮ್ಮ ಮುಖಾಂತರ ಸಮಸ್ತ ನಾಡಿನ ಜನತೆಗೆ, ವಿಶೇಷವಾಗಿ ನನ್ನ ಬಸವಕಲ್ಯಾಣ ಮತಕ್ಷೇತ್ರದ ಮಹಾಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಇದೊಂದು ವಿಪಕ್ಷ ಪಕ್ಷದ ಅವ್ರದ್ದು ಏನಿದೆ ಅಂದರೆ ರಾಜನೀತಿ ಮಾಡ್ತಾ ಇದ್ದಾರೆ ಅಷ್ಟೇ. ಪ್ರಿಯಾಂಕ್ ಖರ್ಗೆ ಅವ್ರದ್ದು ಏನೂ ಇಲ್ಲ ಅದರಲ್ಲಿ. ಸರ್ಕಾರಿ ನೌಕರರ ತಾಲೂಕಾ ಘಟಕದ ಆಯ್ಕೆಯಾದ ನೂತನ ಅಧ್ಯಕ್ಷರ ಪದಾಧಿಕಾರಿಗಳ ನನ್ನ ಬಸವ ಕಲ್ಯಾಣದಲ್ಲಿ ಜನಸಂಪರ್ಕ ಕಾರ್ಯಾಲಯ, ಧನರಾಜ್ ತಾಳಂಪಳ್ಳಿ ಜನಸಂಪರ್ಕ ಕಾರ್ಯಾಲಯದಲ್ಲಿ ಸನ್ಮಾನ ಕಾರ್ಯಕ್ರಮ. ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ತಾಲೂಕಿನಿಂದ ಆಯ್ಕೆಯಾದಂಥ ಪದಾಧಿಕಾರಿಗಳು, ಅಧ್ಯಕ್ಷರು ಪ್ರತಿಯೊಬ್ಬರು ಕೂಡ ಸನ್ಮಾನದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಾನೊಂದು ಮನವಿ ಏನು ಮಾಡ್ಕೊಂಡಿದ್ದೇನೆ ಅಂದರೆ, ಸರ್ಕಾರದ ಕೆಲಸ ದೇವರ ಕೆಲಸ. ನಾವು ಸರ್ಕಾರ ಅಧಿಕಾರಿಗಳು, ಜನಪ್ರತಿನಿಧಿಗಳು, ನಾವೆಲ್ಲ ಕೂಡಿ ಬಡ ಜನ ಸರ್ಕಾರಿ ಯೋಜನೆಗಳು ಪ್ರತಿಯೊಂದು ಹಳ್ಳಿಗೆ, ಪ್ರತಿಯೊಂದು ಮನೆಗೆ, ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರಿ ಯೋಜನೆಗಳು ಮುಟ್ಟಬೇಕು. ಯಾಕಂದರೆ ವಂಚಿತ ಆಗಬಾರ್ದೆಂಬ ನನ್ನ ಉದ್ದೇಶ. ಅದಕ್ಕೋಸ್ಕರ ಈ ಕಾರ್ಯಕ್ರಮದಲ್ಲಿ ಅವ್ರಿಗೆ ಕೂಡ ಸರ್ಕಾರ ನೌಕರರ ಸರ್ಕಾರ ಏನು ಇದ್ದಾರೆ ಅವರು ಕೂಡ ಒಂದು ಜೀವನಾಡಿ ಇದ್ದಿದ್ದಾರೆ.
ಸರ್ಕಾರ ಅಧಿಕಾರಿಗಳು. ಅದೇ ಥರ ತಾವು ಕೂಡ ಒಳ್ಳೆಯ ಸಂಘಟನೆ ಸಮಗ್ರ ಅಭಿವೃದ್ಧಿಗೋಸ್ಕರ ತಾವು ಏನಾದರೂ ಹೇಳಿದ್ರೆ ಸರ್ಕಾರ ವತಿಯಿಂದ, ನಮ್ಮ ಸರ್ಕಾರ ವತಿಯಿಂದ ಯೋಜನೆಗಳು ಜನರಿಗೆ ಮನೆ ಅಂತ ಮುಟ್ಟಂತ ಕೆಲಸಗಳು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಸರ್, ಈಗ ಬಸವಕಲ್ಯಾಣ ಮತಕ್ಷೇತ್ರದಲ್ಲಿ ತಾವು ಸಮಾಜ ಸೇವೆಯಲ್ಲಿ ತೊಡಗಿದ್ದೀರಿ ಸರ್. ಅದೆಷ್ಟೋ ಕಡಬಡ ಜನರಿಗೆ ಏನಂದರೆ ಸರ್ಕಾರದ ಇದು ಫಲಾನುಭವಿಗಳಿಗೆ ಇದು ಸಿಗ್ತಾ ಇಲ್ಲ ಸರ್. ಸರಿಯಾದ ಸಮಯ ಸರಿಯಾಗಿ ಪಿಂಚಣಿ ವ್ಯವಸ್ಥೆ ಆಗಲಿ, ಗೃಹಲಕ್ಷ್ಮಿ ಯೋಜನೆಗಳಾಗಲಿ ಸಿಗ್ತಾಯಿಲ್ಲ. ಅಂಥವ್ರಿಗೆ ತಾವು ಯಾವ ರೀತಿ ವ್ಯವಸ್ಥೆ ಮಾಡಿಕೊಡ್ಬೋದಾ ನಿಮ್ಮ ತನಕ ಬಂದರೆ ಅಂತ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನೋಡಿ, ಇದಕ್ಕೋಸ್ಕರ ನಾನು ಯಾರಾದರೂ ವಂಚಿತರು ಯಾರಾದರೂ ಇದ್ದರೆ ಸರ್ಕಾರಿ ಯೋಜನೆಗಳು ಅವ್ರಿಗೆ ಏನಾದರೂ ಮುಟ್ಲಿಲ್ಲ ಅಂದರೆ ಕೂಡ ಜನಸಂಪರ್ಕ ಕಾರ್ಯಾಲಯ ನಾನು ಏನಕ್ಕೆ ಮಾಡಿದ್ದೀನಿ ಅಂದ್ರೆ ಅವ್ರ ಜನರ ಸೇವೆಗೋಸ್ಕರ ಮಾಡಿದ್ದೀನಿ. ನಮ್ಮಲ್ಲಿ ಬಸವಕಲ್ಯಾಣ ನಮ್ಮ ಜನಸಂಪರ್ಕ ಕಾರ್ಯಾಲಯದಲ್ಲಿ ಕಂಪ್ಯೂಟರ್ ಆಪರೇಟರ್ ಕೂಡ ಅಪಾಯಿಂಟ್ ಮಾಡಿದ್ದೇನೆ. ಅವ್ರ ಸೇವೆಗೋಸ್ಕರ, ಜನರ ಸೇವೆಗೋಸ್ಕರ ನಾವು ಬಂದಿದ್ದು. ತಾವು ಏನೇ ಇದ್ರೂ ನನ್ನ ಗಮನಕ್ಕೆ ತಂದರೆ ಅದನ್ನು ಪರಿಹಾರ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ನೋಡಿ, ಸರ್ಕಾರದ ಯೋಜನೆಗಳು ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಾಂತರ ಪ್ರತಿಯೊಬ್ಬರಿಗೆ ಮನೆ ಮನೆ ಮುಟ್ಟಂತ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ. ಏನಂದ್ರಿ, ಅದೇ ಥರ ಸಂಘಟನೆ ಕೂಡ ನಾವು ಚುರುಕಾಗಿ ಇಟ್ಟಿದ್ದೀವಿ, ಸಂಘಟನೆ ಬಲಪಡಿಸ್ತಾ ಇದ್ದೀವಿ. ನಮ್ಮ ರಾಜ್ಯ ಅಧ್ಯಕ್ಷರಾದ DK Shivakumar ನೇತೃತ್ವದಲ್ಲಿ, ರಾಜ್ಯ ಸರ್ಕಾರದ ಕರ್ನಾಟಕದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯರ ನೇತೃತ್ವದಲ್ಲಿ ನಾವು ಪಕ್ಷನೂ ಸಂಘಟನೆ ಮಾಡ್ತಾ ಇದ್ದೀವಿ. ಸರ್ಕಾರಿ ಯೋಜನೆಗಳು ಕೂಡ ನಾವು ಮನೆ ಅಂತ ಮುಟ್ಸೋಂಥ ಕೆಲಸಗಳು ಮಾಡ್ತಾ ಇದ್ದೀವಿ.